ನಮಸ್ಕಾರ ರೈತರು, ನಮ್ಮ ರೈತರು ಬೆಳೆದಂಥ ಬೆಳೆಗಳಲ್ಲಿ ಮೆಣಸಿನಕಾಯಿ ಬೆಳೆಯು ಒಂದು ಪ್ರಮುಖವಾದ ಬೆಳೆ. ಈ ಪ್ರಮುಖವಾದ ಬೆಳೆ ಮೆಣಸಿನಕಾಯಿಯು ಕಮರ್ಷಿಯಲ್ ರೀತಿಯಲ್ಲಿ ಬೆಳೀತಾರೆ. ಅಂದರೆ ವಾಣಿಜ್ಯ ಬೆಳೆಯಾಗಿ ಇದನ್ನ ಮೆಣಸಿನಕಾಯಿ ಬೆಳೆಯನ್ನ ಬೆಳೀತಾರೆ. ಈ ಮೆಣಸಿನಕಾಯಿ ಬೆಳೆಯಲ್ಲಿ ನೀವು ರೋಗದಲ್ಲಿ ಬಂದರೆ ಪ್ರಾಮುಖ್ಯವಾಗಿ ಮುಟುರು ರೋಗವನ್ನ ಎಲ್ಲ ಕಡೆ ನೋಡಬಹುದು. ಕರ್ನಾಟಕದಾದ್ಯಂತ ಎಲ್ಲಾದರೂ ಮೆಣಸಿನಕಾಯಿ ಬೆಳೆಯನ್ನ ಬೆಳೆದರೆ ಜಾಸ್ತಿಯಾಗಿ ನಾವು ನೋಡೋದು ಮುಟುರು ರೋಗ. ಈ ಮುಟುರು ರೋಗ ನೀವು ನೋಡಿದರೆ ಅದರಲ್ಲಿ ನೀವು ಎರಡು ತರಹದ ಮುಟುರು ರೋಗ ನೋಡ್ತೀರಾ. ಒಂದು ಮೇಲ್ಮೈ ಮುಟುರು ರೋಗವನ್ನ ಕಾಣ್ಬೋದು, ಇನ್ನೊಂದು ಕೆಳಮೈ ಮುಟುರು ರೋಗ. ಅಂದ್ರೆ ಮೇಲ್ಮೈ ಅಂದ್ರೆ ಮೇಲಿನ ಭಾಗದ ತುತ್ತುದಿಯಲ್ಲಿ ನೀವು ಬಂದಿರುವ ಎಲೆಗಳಿಗೆ ಮುಟುರಾಗುವುದನ್ನು ನೋಡಬಹುದು ವಕ್ರಾಕಾರದಲ್ಲಿ, ಅಥವಾ ಕೆಳಮೈಯಲ್ಲಿ ನೀವು ಕೆಳಗಿನ ಎಲೆಗಳನ್ನ ನೀವು ಮುಟುರಾಗೋದನ್ನ ನೋಡಬಹುದು. ಈಗ ತದನಂತರ ಈ ಮುಟುರು ರೋಗದ ಯಾವ್ಯಾವ ಲಕ್ಷಣಗಳು, ಗುಣಲಕ್ಷಣಗಳು, ಇವು ಎಲೆಗಳಿಗೆ ಹೇಗೆ ವಕ್ರಿಸ್ತವೆ ಅಂತ ನೀವು ನೋಡಿದ್ರೆ, ಇದು ಹೇಗೆ ಬಾಧೆ ಆಗುತ್ತದೆ ಅಂತ ನೋಡಿದ್ರೆ, ಇದು ಮೊದಲು ಹಳದಿ ಕಾರದಲ್ಲಿ ಎಲೆಗಳಲ್ಲಿ ಮಿಶ್ರಿತವಾಗಿ ನೋಡ್ತೀವಿ. ಈ ಮಿಶ್ರಿತದಲ್ಲಿ ನೀವು ಅದನ್ನ ಮತ್ತೆ ವಕ್ರಾಕಾರದಲ್ಲಿ ಮುಟುರಾಗೋದನ್ನ, ಎಲೆಗಳು ಮುದುಡಿಕೊಂಡುವುದನ್ನ ನೀವು ನೋಡ್ತೀರಿ. ಇವು ಎಲ್ಲ ಹಸಿರು ಎಲೆಗಳಲ್ಲಿ ಕಾಣಬಹುದು ಇವುಗಳಲ್ಲಿ. ಮತ್ತು ತದನಂತರ ನೀವು ಏನಾದರೂ ಎಲೆಗಳಲ್ಲಿ ಇದಾದರೆ ಇದು ಹಸಿ ಆ, ಎಲ್ ಹಳದಿ ಬಣ್ಣದಲ್ಲಿ ಇದಾಗುತ್ತೆ. ಅದೇ ರೀತಿ ನೀವು ಆ, ತದನಂತರ ಇದಕ್ಕೆ ಪರಿಹಾರಕ್ಕೆ ನೀವು ಏನಾದರೂ ಬಂದರೆ, ಈ ಪರಿಹಾರಕ್ಕೆ ನೀವು ಜೀರೋ ಪಾಯಿಂಟ್ ಐದು ಪರ್ಸೆಂಟ್ ಬೆಳ್ಳುಳ್ಳಿ ಪ್ಲಸ್ ಮೆಣಸಿನಕಾಯಿ ಹಾಗೂ ನೀವು ಕಷಾಯ, ಸೀಮೆಎಣ್ಣಿನ ಕಷಾಯವನ್ನ ಬೇವುಜನ್ಯ ಕೀಟನಾಶಕದೊಂದಿಗೆ ಸಿಂಪಡಿಸಬೇಕು. ಪ್ರತಿ ಏಳು ಪಾಯಿಂಟ್ ಮಿಲಿ ಲೀಟರ್ ಪ್ರತಿ ಲೀಟರ್ ನೀರಿಗೆ ನೀವು ಸೇರಿಸಬೇಕು. ಅಂದ್ರೆ ಟೂ ಪಾಯಿಂಟ್ ಫೈವ್ ಮಿಲಿ ಲೀಟರ್ ಏನು ಈ ಕಷಾಯ ಬಂದಿರ್ತದಲ್ಲ, ಇದಕ್ಕೆ ನೀವು ಪ್ರತಿ ಲೀಟರ್ನಲ್ಲಿ ಸೇರಿಸಿ ಇದು ಬೆರೆಸಿ ಅವಶ್ಯವಾಗಿ ಸಿಂಪರಣೆಯನ್ನ ಮಾಡಬೇಕು. ಈ ಸಿಂಪರಣೆಯಿಂದಾಗಿ ಈ ಮುಟುರು ರೋಗವನ್ನು ನೀವು ನಿಯಂತ್ರಣವನ್ನ ಮಾಡಬಹುದು. ಧನ್ಯವಾದಗಳು.